ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಮಾರ್ವಾಡಿಗಳು ನವರಾತ್ರಿಯಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಮತ್ತು ಅವರು ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಏನನ್ನು ಬೆರೆಸಿ ಸ್ನಾನ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಜೊತೆಗೆ ಒಂಬತ್ತು ದಿನ ಕೂಡ ದೇವರಿಗೆ ಯಾವ ರೀತಿಯ ಹೂವನ್ನು ಅರ್ಪಿಸುತ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಜೊತೆಗೆ ಅದರಲ್ಲಿ ಸೈಡಲ್ಲಿ ಕೂಡ ನಾನು ವಿಡಿಯೋ ಹಾಕಿರ್ತೇನೆ, ಅಂದರೆ ಅವರದ್ದು ಪೂಜಾ ವಿಧಾನಗಳನ್ನು ಸೈಡಲ್ಲಿ ಹಾಕಿರ್ತೇನೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಇಷ್ಟ ಇದ್ದರೆ ಮಾತ್ರ, ನಾನು ಯಾರಿಗೂ ಕೂಡ ಒತ್ತಾಯ ಮಾಡೋದಿಲ್ಲ, ಅವರ ಪದ್ಧತಿಯನ್ನು ನಾವು ಕೂಡ ಆಚರಣೆ ಮಾಡಬೇಕು ಅಂತ ಯಾರಿಗೂ ಒತ್ತಾಯ ಮಾಡೋದಿಲ್ಲ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಅವರ ಪದ್ಧತಿಯನ್ನು ಆಚರಣೆ ಮಾಡ್ಬೋದು. ಆದರೆ ನಮಗೆ ಅವರು ಕೂಡ ನಮ್ಮ ಭಾರತೀಯರಲ್ವಾ. ಇವಾಗ ನಮ್ಮ ಕರಾವಳಿಯ ಅಥವಾ ನಮ್ಮ ಉಡುಪಿಯ ಆಚರಣೆಗಳಿಗೆ ಆಚರಣೆಗಳು ಯಾವ ರೀತಿ ಉಂಟು ನೋಡಿ, ಅದಕ್ಕಿಂತ ಬೆಂಗಳೂರಲ್ಲಿ ಆಚರಣೆ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ನಮ್ಮ ಕರಾವಳಿಯಲ್ಲೇ ಬೇರೆ ಥರ ಆಚರಣೆ ಮಾಡ್ತಾರೆ, ಅದೇ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಬೇರೆ ಥರ ಆಚರಣೆ ಮಾಡ್ತಾರೆ. ನಮ್ಮ ಕರ ಕರ್ನಾಟಕದಲ್ಲಿ ನೋಡಿ, ಒಂದೇ ಕರ್ನಾಟಕದಲ್ಲಿ ಇದ್ರೂ ಕೂಡ ಅಲ್ಲಿ ಒಂದು ಥರ ಆಚರಣೆ ಮಾಡ್ತಾರೆ, ಇಲ್ಲಿ ಒಂದು ಥರ ಆಚರಣೆ ಮಾಡ್ತಾರಲ್ಲ. ಅದೇ ರೀತಿಯಲ್ಲಿ ನಾರ್ತ್ಗಳು ನಾರ್ತ್ ಇಂಡಿಯನ್ಸ್ ಕೂಡ ಆಯ್ತಾ, ಅಂದರೆ ನಾವು ನಮ್ಮ ಸೌತ್ ಬಿಟ್ಟು ನಾರ್ತ್ಗೆ ಹೋದರೆ ಕೂಡ ಅಲ್ಲಿ ಯಾವ ಥರ ಆಚರಣೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ತಿಳ್ಕೊಳ್ಳೋದು ತಪ್ಪಲ್ಲಲ್ವಾ. ಅವರು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ಮಾಡ್ಬೇಕಂತ ಇಲ್ಲ, ಅದನ್ನು ತಿಳ್ಕೊಳ್ಳೋದ್ರಿಂದ ನಮ್ಗೆ ಏನೂ ಕೂಡ ಲಾಸ್ ಆಗುದಿಲ್ಲ. ಈಗ ಅಕಸ್ಮಾತ್ ಆಯ್ತಾ, ನಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಉಂಟಲ್ಲ, ಒಂದು ಒಂದು ವೇಳೆ ಆ ಕಡೆದೇ, ಆ ನಾರ್ತ್ ಇಂಡಿಯನ್ ಕಡೆದೇ, ನಾರ್ತ್ ಕಡೆದೇ ಯಾವುದಾದ್ರೂ ಒಂದು ಮದುವೆದು ಸಂಬಂಧ ಬಂತು ಅನ್ನುವ, ಆವಾಗ ನಮಗೆ ಅಲ್ಲಿಗೆ ಕೊಡಲೇಬೇಕು, ನಾವು ಕೊಡೋದಿಲ್ಲ ಅಂತ ಹೇಳ್ಕೊಂಡು ಹೇಳ್ತೇವೆ. ಆ ಒಳ್ಳೆ ಸಂಬಂಧ ಬಂದರೆ ನಾವು ಯಾರಿಗೂ ಬೇಕಾದರೆ ಕೊಡ್ತೇವೆ ಆಯ್ತಾ, ನಾರ್ತ್ ಆಗಲಿ ಸೌತ್ ಆಗಲಿ ಈಸ್ಟ್ ಆಗಲಿ ವೆಸ್ಟ್ ಆಗಲಿ ಎಲ್ಲಾದರೂ ಕೂಡ ಪರವಾಗಿಲ್ಲ, ಕೊಟ್ಟೇ ಕೊಡ್ತೇವೆ. ಆದರೆ ಅವರದ್ದು ಕೂಡ ಸಂಪ್ರದಾಯ ನಮಗೆ ಸ್ವಲ್ಪ ಗೊತ್ತಿದ್ರೆ ನಮಗೆ ಹೋದಾಗ ನಮಗೆ ಕಷ್ಟ ಆಗುದಿಲ್ಲಲ್ಲ. ಆ ಕಾರಣಕ್ಕೆ ಅವರ ಸಂಪ್ರದಾಯವನ್ನು ಕೂಡ ನಾವು ತಿಳ್ಕೊಳ್ಳುವ, ಮಾಡ್ಬೇಕಂತ ಇಲ್ಲ, ನೀವು ಆಚರಿಸಬೇಕು ಅಂತ ಹೇಳ್ಕೊಂಡು ಏನು ರೂಲ್ಸ್ ಇಲ್ಲ, ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ಕೊಂಡು ನನ್ನ ಭಾವನೆ. ಇವಾಗ ಮಾರ್ವಾಡಿಗಳು ಸ್ನಾನದ ನೀರಿಗೆ ಫಸ್ಟ್ ನಾನು ಹೇಳ್ಕೊಡ್ತಿದ್ದೇನೆ, ಸ್ನಾನದ ನೀರಿಗೆ ಏನನ್ನು ಹಾಕಿ ಸ್ನಾನ ಮಾಡ್ತಾರೆ ಅಂತ ಹೇಳ್ಕೊಂಡು ಫಸ್ಟ್ ನಾನು ಹೇಳಿಕೊಡ್ತೇನೆ. ಇವಾಗ ನೀವು ಮಾಡಬೇಕು ಅಂತ ಎಣಿಸ್ಕೊಂಡ್ರೆ ಕೂಡ ಉಂಟಲ್ಲ, ಇದನ್ನು ಒಂಬತ್ತು ದಿನ ಮಾಡಬೇಕು ಅಂತ ಇಲ್ಲ, ನಿಮ್ಗೆ ಯಾವುದಾದ್ರೂ ಒಳ್ಳೆ ದಿವಸ ನೋಡಿ ಒಂದು ದಿನ ಮಾಡಿದ್ರೆ ಸಾಕಾಗ್ತದೆ. ಅವರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಉಪವಾಸ ಇರ್ತಾರೆ ಒಂಬತ್ತು ದಿನ ಕೂಡ. ಇದು ಮಾರ್ವಾಡಿ ಹೆಂಗಸರು ಉಪವಾಸ ಇರ್ತಾರೆ, ಭಜನೆ ಮಾಡ್ತಾರೆ, ಮತ್ತೆ ಅವರು ಯಾವುದು ಆಹಾರ ಸೇವಿಸುವುದಿಲ್ಲ, ಫಲ ಇದುಗಳನ್ನು ಮಾತ್ರ, ಅಂದ್ರೆ ಫಲಹಾರಗಳನ್ನು ಮಾತ್ರ ಸೇವಿಸ್ತಾರೆ. ಆ ಥರ ಎಲ್ಲ ಅವ್ರದ್ದು ರೂಲ್ಸ್ ಉಂಟು. ಆದ್ರೆ ನಮಗೆ ಅದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಒಂಬತ್ತು ಒಂದು ದಿನ ಉಪವಾಸ ಇರ್ಲಿಕ್ಕೆ ಆಗುದಿಲ್ಲ, ಮತ್ತೆ ಇದರಲ್ಲಿ ಒಂಬತ್ತು ದಿವಸ ನಾವು ಉಪವಾಸ ಅಂತೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅವ್ರದ್ದು ಪೂರ ಪದ್ಧತಿ ನಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಸ್ವಲ್ಪ ಸ್ವಲ್ಪ ಆದ್ರೂ ನಾವು ಮಾಡಬಹುದು ಅಂತ ಹೇಳ್ಕೊಂಡು ನನ್ನ ಅನಿಸಿಕೆ. ಇವಾಗ ನಾನು ಹೇಳ್ತಾ ಇರೋದು ನೋಡಿ, ಅವರು ಸ್ನಾನದ ನೀರಿಗೆ ಏನು ಬೆರೆಸಿ ಸ್ನಾನ ಮಾಡ್ತಾರೆ ಅಂತ ಹೇಳಿದ್ರೆ ತುಳಸಿಯ ಮಣ್ಣು ಆಯ್ತಾ. ತುಳಸಿ ಮಣ್ಣು ನಿಮ್ಗೆ ಗೊತ್ತುಂಟಲ್ಲ, ಎಷ್ಟು ಪವಿತ್ರವಾದ ಮಣ್ಣು ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೆ ಗೊತ್ತುಂಟು.
ತುಂಬ ತುಂಬ ತಗೊಳ್ಬೇಕಂತ ಇಲ್ಲ, ಸ್ವಲ್ಪವೇ ಸ್ವಲ್ಪ ತುಳಸಿಯ ಮಣ್ಣನ್ನು ತಗೊಳ್ಳಿ. ತುಳಸಿ ಮಣ್ಣಿನಲ್ಲಿ ಉಂಟಲ್ಲ ಸಾಕ್ಷಾತ್ ಭೂ ಇದು ದೇವಲೋಕವೇ, ದೇವಲೋಕದಲ್ಲಿ ಎಷ್ಟು ದೇವತೆಗಳಿದ್ದಾರೆ ನೋಡಿ, ಅಷ್ಟೂ ದೇವತೆಗಳು ಆ ತುಳಸಿ ಮಣ್ಣಿನಲ್ಲಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಸ್ವಲ್ಪವೇ ಸ್ವಲ್ಪ ತುಳಸಿ ಮಣ್ಣು. ಎರಡನೇದು ಯಾವ ವಸ್ತು ಅಂತ ಹೇಳಿದ್ರೆ, ಅವರು ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಕೊಡ್ತಾರೆ ಆಯ್ತಾ. ಮಾರ್ವಾಡಿಗಳು ಹೆಣ್ಣು ಮಕ್ಕಳಿಗೆ ತುಂಬ ಗೌರವ ಕೊಡ್ತಾರೆ. ಅದರಲ್ಲೂ ಕೂಡ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಲ್ಲ, ಅಂದರೆ ಪೀರಿಯಡ್ಸ್ ಆದ ಹೆಣ್ಣು ಮಕ್ಕಳಲ್ಲ, ಚಿಕ್ಕ ಮಕ್ಕಳಿರ್ತಾರೆ ನೋಡಿ, ಅವರಿಗೆ ಸಾಕ್ಷಾತ್ ದುರ್ಗೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ. ಈ ನವರಾತ್ರಿಯ ಸಮಯದಲ್ಲಿ ಅವರೇ ಸಾಕ್ಷಾತ್ ದುರ್ಗೆ ಅಂತ ಹೇಳ್ಕೊಂಡು ಎಣಿಸ್ತಾರೆ. ಮುಂಚೆ ಎಂತ ಮಾಡ್ತಿದ್ರು ಅಂತ ಹೇಳಿದ್ರೆ, ಅವರು ಹತ್ತು ವರ್ಷದ ಒಳಗಿನ ಮಕ್ಕಳಿಗೆ ಈ ತರ ಮಾಡ್ತಾ ಇದ್ರಂತೆ. ಅಂದ್ರೆ ನಾನು ಹೇಳ್ತೇನೆ ನೋಡಿ, ಆ ತರ ಯೂಸ್ ಮಾಡ್ತಾ ಇದ್ರಂತೆ. ಇವಾಗ ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗಿನ ಹೆಣ್ಣು ಮಕ್ಕಳು ಸ್ವಲ್ಪ ಬೇಗನೆ ಪೀರಿಯಡ್ಸ್ ಆಗ್ತಾರಲ್ವ, ಆ ಕಾರಣಕ್ಕೆ ಅದು ಐದು ವರ್ಷದ ಒಳಗಿನ ಮಕ್ಕಳ ಆಯ್ತಾ. ನೆನ್ಪಿಡ್ಕೊಳ್ಳಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳಾದರೂ ಕೂಡ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಐದು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಬೇರೆ ಮನೆಯ ಹೆಣ್ಣು ಮಕ್ಕಳದಾದ್ರೂ ಕೂಡ ಪರವಾಗಿಲ್ಲ. ಅವರು ಮಾರ್ವಾಡಿಗಳು ನೋಡಿ, ಅವರ ಮನೆಯದೇ ಹೆಣ್ಣು ಮಕ್ಕಳಾಗ್ಬೇಕಂತ ಇಲ್ಲ. ನಮ್ಮ ಈಗ ನನ್ನ ಮಗಳಿಗೆ ಕೂಡ ಮುಂಚೆ ಮಾಡಿದ್ರು, ಅಂದ್ರೆ ನನ್ನ ಮಗಳು ಚಿಕ್ಕವಳಿರುವಾಗ ಉಂಟಲ್ಲ, ಅವಳನ್ನು ಕರೆದು ಕೂಡ ಇದೆಲ್ಲ ಮಾಡಿದ್ದಾರೆ ಶಾಸ್ತ್ರ. ಆ ಕಾರಣಕ್ಕೆ ಹೇಳಿದ್ದು. ಅವರ ಕಾಲಿನ ಧೂಳು ಆಯ್ತಾ, ಐದು ವರ್ಷದ ಒಳಗಿನ ಮಕ್ಕಳ ಕಾಲಿನ ಧೂಳಿಲ್ವಾ, ಆ ಧೂಳನ್ನು ಸ್ವಲ್ಪ ತಗೊಂಡ್ರೆ ಸಾಕು, ತುಂಬ ಅಲ್ಲ ಆಯ್ತಾ. ಅಂದ್ರೆ ಅವರು ನಡೆದ ಹೆಜ್ಜೆ, ಅವ್ರ ಹತ್ರ ನಡಿಲಿಕ್ಕೆ ಹೇಳಿದ್ರೆ ಮಕ್ಕಳು ನಡೀತಾರಲ್ವಾ, ಆವಾಗ ಅದ್ರ ಕೆಳಗಡೆ ಸ್ವಲ್ಪ ಧೂಳನ್ನು ತೆಗೆದು ಹಿಡ್ಕೊಳ್ಳೋದು, ಅದನ್ನು ಕೂಡ ನೀರಿಗೆ ಬೆರೆಸುವುದು. ಮೂರನೇದು ಏನಂತ ಹೇಳಿದ್ರೆ, ನಾನು ಯಾವತ್ತೂ ಹೇಳೋದು ಏನಂತ ಹೇಳಿದ್ರೆ, ಅವರು ಹಸುವಿಗೆ ಕೂಡ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ ಆಯ್ತಾ. ಹಸುವನ್ನು ಸಾಕ್ಷಾತ್ ದೇವಿ ಸ್ವರೂಪ, ಮುಕ್ಕೋಟಿ ದೇವರು ಅದರಲ್ಲೇ ಇದ್ದಾರೆ ಅಂತ ಹೇಳ್ಕೊಂಡು ಎಣಿಸ್ತಾರೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಸುವಿನ ಗೋಮೂತ್ರ ಆಯ್ತಾ, ತುಳಸಿಯ ಮಣ್ಣು, ಐದು ವರ್ಷದ ಹೆಣ್ಣು ಮಕ್ಕಳ ಒಳಗಿನ ಹೆಣ್ಣು ಮಕ್ಕಳ ಕಾಲಿನ ಧೂಳು ಸ್ವಲ್ಪ, ಜೊತೆಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಗೋಮೂತ್ರ, ಇಷ್ಟನ್ನು ಕೂಡ ನೀರಿಗೆ ಮಿಕ್ಸ್ ಮಾಡಿ ಅದು ಆ ನೀರಿನಿಂದ ಸ್ನಾನ ಮಾಡ್ತಾರೆ. ಇದನ್ನು ಸ್ನಾನ ಮಾಡಿದ್ರೆ ಉಂಟಲ್ಲ, ನಾವು ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಎಷ್ಟು ಪವಿತ್ರರಾಗ್ತೇವೆ ನೋಡಿ, ಅಷ್ಟೇ ಪವಿತ್ರರಾಗ್ತೇವೆ ಅಂತ ಹೇಳ್ಕೊಂಡು ಅವರ ಭಾವನೆ. ಈ ಥರ ಮಾಡಿ ಸ್ನಾನ ಮಾಡಿ, ಒಂದು ನಾನು ಹೇಳ್ತೇನೆ ನೋಡಿ, ಅದೇ ರೀತಿಯಲ್ಲಿ ಮಾಡಿದರೆ ನಿಮ್ಮ ಕನಸಿನಲ್ಲಿ ಈ ಒಂಬತ್ತು ದಿನದಲ್ಲಿ ಯಾವ ದಿನ ಆದರೂ ಕೂಡ, ಒಂಬತ್ತು ದಿನದಲ್ಲಿ ಯಾವ ದಿನ ಆದರೂ ಕೂಡ ಸಾಕ್ಷಾತ್ ಅಂಬೆ ಮಾತಾನೆ, ಅಂದರೆ ದೇವರು ಉಂಟಲ್ಲ, ಅಂದರೆ ನವರಾತ್ರಿಯಲ್ಲಿ ಯಾವ ರೂಪ ಉಂಟು ನೋಡಿ, ಒಂದೊಂದು ದಿನಕ್ಕೆ ಒಂದೊಂದು ರೂಪ ಉಂಟು. ಆ ರೂಪದಲ್ಲಿ ನಿಮಗೆ ಚಿಕ್ಕ ಒಂದು ಹುಡುಗಿಯ ರೂಪದಲ್ಲಿ ಕೆಂಪು ವಸ್ತ್ರದಲ್ಲಿ ದೇವರೇ ಬಂದು ನಿಮ್ಮ ಕನಸಿನಲ್ಲಿ ನಿಮಗೆ ಮುಂದೆ ಆಗುದಾಗ್ಲಿ, ನಿಮ್ಗೆ ಏನಾದರೂ ಇಷ್ಟ ಇದ್ರೆ ಉಂಟಲ್ಲ ಅದನ್ನು ಹೇಳ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಈ ತರ ಸ್ನಾನ ಮಾಡಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನೀವು ದೇವರ ಮನೆಗೆ ಬಂದು ದೇವರ ಪೂಜೆ ಮಾಡಬೇಕು ಆಯ್ತಾ. ದೇವರ ಪೂಜೆ ಮಾಡಬೇಕು. ಆ ದಿನ ಒಂದು ಮಂತ್ರವನ್ನು ಹೇಳಲಿಕ್ಕೆ ಉಂಟು ಆಯ್ತು. ಅದು ಹತ್ತು ಸಾವಿರ, ನೀನು ನೀವು ಬೇಕಾದ್ರೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂಬತ್ತು ದಿವಸದಲ್ಲಿ ಒಂಬತ್ತು ದಿವಸದಲ್ಲಿ ಬೇಕಾದರೂ ಹತ್ತು ಸಾವಿರ ಹತ್ತು ಸಾವಿರ ಸಲ ಜಪಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಅದು ಹತ್ತು ಸಾವಿರ ಒಂದೇ ದಿವಸದಲ್ಲಿ ಬೇಕಾದರೆ ಜಪಿಸ್ಬೋದು, ನಿಮ್ಮ ಇಷ್ಟ. ನಿಮಗೆ ಯಾವ ಥರ ಜಪಿಸ್ಲಿಕ್ಕೆ ಆಗ್ತದೆ ನೋಡಿ, ಆ ಥರ. ಆ ಮಂತ್ರ ಏನು ಅಂತ ಹೇಳ್ಕೊಂಡು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ನೋಡಿ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಮಂತ್ರ ಉಚ್ಚಾರ ಸರಿಯಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಅದರದ್ದೇ ಯೂಟ್ಯೂಬಲ್ಲಿ ವಿಡಿಯೋ ಉಂಟು ಆಯಿತಾ. ದುರ್ಗೆ ಮಾತೆದೇ ಮಂತ್ರ, ಈ ನವರಾತ್ರಿಯಲ್ಲಿ ಹೇಳುವ ಮಂತ್ರದ್ದೇ ವಿಡಿಯೋ ಉಂಟು. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ದಯವಿಟ್ಟು ಅಲ್ಲಿಂದ ಹೋಗಿ ನೀವು ನೋಡಿ. ಇದನ್ನು ನೀವು ನವರಾತ್ರಿಯ ಒಂಬತ್ತು ದಿನ ಕೂಡ ಆಯಿತಾ, ಒಂಬತ್ತು ದಿನ ಕೂಡ ಕೇಳಿ. ಇಲ್ಲ ನಿಮಗೆ ಹೇಳಲಿಕ್ಕೆ ಆಗೋದಾದರೆ ಹೇಳಿ. ಅದರಿಂದ ಎಂತಾಗ್ತದೆ ಅಂತ ಹೇಳಿದರೆ, ಸಾಕ್ಷಾತ್ ದೇವಿ ಆಯಿತಾ, ದೇವಿ ನಿಮ್ಮ ಕನಸಲ್ಲಿ ಬಂದು ನಿಮಗೆ ಒಳ್ಳೇದಾಗ್ತದ ಕೆಟ್ಟದಾಗ್ತದ ಅಥವಾ ನಿಮ್ಮ ಆಸೆ ಏನು ಅದೆಲ್ಲ ಕೇಳಿಕೊಂಡು ನಿಮ್ಮ ಹತ್ರ ಮಾತಾಡಿಕೊಂಡು ಹೋಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಇದು ಗುಪ್ತವಾಗಿರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ, ಎಲ್ಲರ ಹತ್ರ ಹೇಳಲಿಕ್ಕಿಲ್ಲ, ಗುಪ್ತವಾಗಿರಬೇಕು ಅಂತ. ಅಂದರೆ ನೀವು ಸ್ನಾನ ಮಾಡೋದಿರಲಿ ಅಥವಾ ದೇವರ ಮಂತ್ರ ಜಪಿಸೋದು, ಅಂದರೆ ನಿಮಗೆ ದೇವರು ಸಾಕ್ಷಾತ್ ದೇವರೇ ಬಂದು ಮಾತಾಡಬೇಕು ಅಂತ ಹೇಳ್ಕೊಂಡು ಅದೆಲ್ಲ ಬೇರೆಯವ್ರ ಹತ್ರ ಹೇಳ್ಕೊಳ್ಬಾರ್ದು, ನಿಮಗೆ ಮತ್ತು ದೇವರಿಗೆ ಮಾತ್ರ ಗೊತ್ತಿರಬೇಕು ಅಂತ ಹೇಳ್ಕೊಂಡು ಅವ್ರು ಹೇಳ್ತಾರೆ. ಆ ಕಾರಣಕ್ಕೆ ಈ ವಿಚಾರವನ್ನು ಯಾರಿಗೂ ಕೂಡ ಹೇಳಲಿಕ್ಕೆ ಹೋಗಬೇಡಿ, ನಿಮ್ಮ ಮನಸ್ಸಿನಲ್ಲೇ ಇರಲಿ. ಇವಾಗ ಅವರು ಅಂದರೆ ಇವಾಗ ಉಂಟಲ್ಲ ಮಾರ್ವಾಡಿಗಳು ದೇವರಿಗೆ ಯಾವ ರೀತಿಯಲ್ಲಿ ಹೂವು ಅರ್ಪಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಒಂಬತ್ತು ದಿನ ಒಂಬತ್ತು ಥರ ಹೂವು ಹಾಕ್ತೇವೆ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ದೇವರಿಗೆ ಸೇವಂತಿಗೆ ಆ ಥರದ್ದೆಲ್ಲ ಹೂವು ಹಾಕ್ತೇವಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ದೇವರಿಗೆ ಕಾಡು ಹೂವು ಅಂತ ಹೇಳಿದರೆ, ಅಂದರೆ ದೇವಿಗೆ ಇಲ್ವಾ ಕಾಡು ಹೂವು ಅಂತ ಹೇಳಿದರೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಅಂದರೆ ನಾವು ಮನೆಯಲ್ಲಿ ಬೆಳೆದಿದ್ದ ಹೂವು ಅಥವಾ ಅಂಗಡಿಯಿಂದ ತಗೊಬಂದ ಹೂವು ಅದಕ್ಕಿಂತ ಉಂಟಲ್ಲ ಕಾಡಲ್ಲಿ ಬೆಳೆದಿರುವ ಹೂವು ಅಂತ ಹೇಳಿದರೆ ದೇವಿಗೆ ತುಂಬ ಇಷ್ಟ ಅಂತ. ಇವಾಗ ನಾನು ಒಂಬತ್ತು ದಿವಸದ ಆ ದೇವಿಯ ರೂಪ ಯಾವುದು, ಆ ದೇವಿಗೆ ಅವರು ಯಾವ ಹೂವನ್ನು ಅರ್ಪಿಸುತ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಅವರು ಹಿಂದಿಯಲ್ಲಿ ಹೇಳಿದ್ದು, ನಾನು ಅದಕ್ಕೆ ಕನ್ನಡದಲ್ಲಿ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಕನ್ನಡದಲ್ಲಿ ಆ ಹೂವಿಗೆ ಎಂತ ಅಂತ ಹೇಳ್ಕೊಂಡು ಕರೀತಾರೆ ಅಂತ ಹೇಳ್ಕೊಂಡು ಹೇಳಿ ನಾನು ನಿಮ್ಮ ಹತ್ರ ತೋರಿಸ್ತಾ ಇರೋದು. ಫೋಟೋ ಸೈಡಲ್ಲಿ ಫೋಟೋ ಕೂಡ ಹಾಕ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡಕ್ಕೂ ನಿಮ್ಮ ಕನ್ನಡಕ್ಕೂ ವ್ಯತ್ಯಾಸ ಇರ್ತದೆ, ನಮ್ಮ ಕರಾವಳಿಯ ಕನ್ನಡಕ್ಕೂ ನಿಮ್ಮ ಕನ್ನಡಕ್ಕೂ ವ್ಯತ್ಯಾಸ ಇರ್ತದೆ. ನಾವು ಬೇರೆ ಹೆಸರಲ್ಲಿ ಕರಿತೇವೆ ಹೂವಿಗೆ, ನೀವು ಬೇರೆ ಹೆಸರಲ್ಲಿ ಕರೆಯಬಹುದು. ಆ ಕಾರಣಕ್ಕೆ ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿಂದ ಹೂವನ್ನು ಕರೀತಾರಲ್ಲ, ಆ ಕಾರಣಕ್ಕೆ ಇವಾಗ ನಾನು ಫಸ್ಟ್ ದಿನ ಯಾವ ಹೂವು ಅರ್ಪಿಸ್ತಾರೆ ಅದೇ ರೀತಿಯಲ್ಲಿ ಒಂಬತ್ತು ದಿನ ಯಾವ ಹೂವನ್ನು ಅರ್ಪಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಜೊತೆಗೆ ಸೈಡಲ್ಲಿ ಫೋಟೋ ಹಾಕ್ತಾ ಹೋಗ್ತೇನೆ. ಇವಾಗ ಮೊದಲನೇ ದಿನ ಶೈಲಪುತ್ರಿಯನ್ನು ಪೂಜಿಸ್ತಾರೆ. ಶೈಲಪುತ್ರಿಗೆ ಬಿಳಿ ಬಣ್ಣದ ಹೂವು ಅಂದ್ರೆ ಇಷ್ಟ. ಅದರಲ್ಲೂ ಕೂಡ ಕಾಡು ಕರವೀರ ಅಂತ ಹೇಳ್ಕೊಂಡು ಕರೀತಾರೆ. ನಮ್ಮ ಊರಲ್ಲೆಲ್ಲ ಕರವೀರ ಅಂತ ಹೇಳ್ಕೊಂಡು ಕರೀತಾರೆ, ಕರವೀರ ಹೂವು ಅಂತ. ಆ ಅದನ್ನು ಗಣೇಶನಿಗೆ ತುಂಬ ಇಷ್ಟ ಈ ಹೂವು ಅಲ್ವಾ. ನೀವು ನೀವು ಕುಂದಾಪುರ ಕಡೆಗೆ ಹೋಗಿದ್ರೆ ಅಥವಾ ಕುಂಬಾಶಿ ಅಂದರೆ ಆನೆಗುಡ್ಡೆ ದೇವಸ್ಥಾನಕ್ಕೆ ಹೋಗಿದ್ರೆ, ಗಣಪತಿಯ ದೇವಸ್ಥಾನಕ್ಕೆ ಹೋದರೆ ಗಾಡಿಯೆಲ್ಲ ಪೂಜೆ ಮಾಡುವಾಗ ಇದರದ್ದು ಎಲೆ, ಕರವೀರದ ಹೂವಿನ ಎಲೆ ಉಂಟಲ್ಲ, ಅದರಲ್ಲಿ ಹಾಕಿ ಪೂಜೆ ಮಾಡ್ತಾರೆ. ಅಂದರೆ ಗಾಡಿ ಪೂಜೆ ಎಲ್ಲ ಮಾಡೋದು ನಾನು ನೋಡಿದ್ದೇನೆ. ನಿಮಗೆ ಆದರೆ ಅರ್ಥ ಆಗಲಿ ಅಂತ ಹೇಳ್ಕೊಂಡು ನಾನು ಈ ಥರ ಒಂದು ಎಕ್ಸಾಂಪಲ್ ಕೊಟ್ಟಿದ್ದು ಆಯಿತಾ. ನಾನು ಫೋಟೋ ಹಾಕ್ತೇನೆ. ಕರವೀರ ಹೂ ನಿಮ್ಮ ಊರ ಕಡೆ ಯಾವ ಹೆಸರಲ್ಲಿ ಕರೀತಾರೆ ಗೊತ್ತಿಲ್ಲ, ಆ ಕಾರಣಕ್ಕೆ ಕರವೀರ ಹೂ ನೋಡಲಿಕ್ಕೆ ಹೇಗೆ ಇರ್ತದೆ ಅಂತ ಹೇಳ್ಕೊಂಡು ಸೈಡಲ್ಲಿ ಹಾಕ್ತೇನೆ. ಇದು ಶೈಲಪುತ್ರಿಗೆ ತುಂಬ ಇಷ್ಟ ಅಂತೆ ಈ ಹೂ. ಈ ಹೂವನ್ನು ನೀವು ಅರ್ಪಿಸಿ ಪೂಜೆ ಮಾಡಿದರೆ ನಿಮ್ಮ ಮನಸ್ಸಲ್ಲಿ ಎಂಥ ಬೇಡಿಕೆ ಇದ್ರೂ ಕೂಡ ನಿಮಗೆ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಬೆಂಗಳೂರಲ್ಲಿರುವವರಿಗೆಲ್ಲ ಈ ಹೂವು ಸಿಗುವುದು ತುಂಬ ಕಷ್ಟ. ಈ ಪಾರ್ಕ್ಗಳಿಗೆಲ್ಲ ಹೋದರೆ ಸಿಗ್ತದೆ. ಪಾರ್ಕಲ್ಲೆಲ್ಲ ಕೂಡ ಸೈಡ್ ಸೈಡಲ್ಲಿ ಗಿಡ ನೆಟ್ಟಿರ್ತಾರೆ, ನಾನು ನೋಡಿದ್ದೇನೆ ಆಯಿತಾ. ಆ ಥರ ಇದ್ದರೆ ಉಂಟಲ್ಲ, ಅಂದರೆ ನಿಮಗೆ ಸಿಕ್ಕಿದರೆ ನೀವು ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ಬಿಳಿ ಬಣ್ಣದ ಹೂವಾದರೂ ಯಾವುದಾದ್ರೂ ಬಿಳಿ ಬಣ್ಣದ ಹೂವನ್ನು ಶೈಲಪುತ್ರಿಗೆ ಅಂದರೆ ಮೊದಲನೇ ದಿನ ಅರ್ಪಿಸಿ, ಇದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಎರಡನೇ ದಿನ ಬ್ರಹ್ಮಚಾರಿಣಿ ಪೂಜೆ ಮಾಡ್ತೇವೆ. ಅಂದರೆ ಬ್ರಹ್ಮಚಾರಿಣಿ ರೂಪದಲ್ಲಿ ಇರ್ತಾರೆ ದೇವಿ. ಅವರಿಗೆ ಯಾವ ಹೂವು ಇಷ್ಟ ಅಂತ ಹೇಳಿದ್ರೆ ನಮ್ಮ ಮಾರ್ವಾಡಿಗಳು ಬರ್ಕತ್ ಕಫ್ ಫೂಲ್ ಅಂತ ಹೇಳ್ಕೊಂಡು ಹೇಳ್ತಾರೆ, ಅಂದರೆ ಬರ್ಗತ್ ಕಫ್ ಫೂಲ್ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ಗೂಗಲಲ್ಲಿ ಸರ್ಚ್ ಮಾಡುವಾಗ ಎರಡು ಕೂಡ ಬಂತು. ಬರ್ಗತ್ ಕಫ್ ಫೂಲ್ ಅಂತ ಹೇಳಿದ್ರೆ ನಾವು ಆಲದ ಮರದ ಹೂವು ನೋಡಿ ಅದು ಕೂಡ ಬಂತು. ಅದರ ಜೊತೆಗೆ ಉಂಟಲ್ಲ ನಮ್ಮ ಕಡೆ ಹೇಳ್ತಾರೆ ಏನಂತ ಹೇಳಿದ್ರೆ ಲಿಂಗ ಹೂವು ಅಂತ ಹೇಳ್ಕೊಂಡು ಕರೀತಾರೆ. ನಿಮ್ಮ ಕಡೆ ಇಲ್ಲಿ ಎಂತ ಹೇಳ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಅದ್ರದ್ದು ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ. ಆಲದ ಮರದ ಹೂವು ಕೂಡ ಬಂತು, ಲಿಂಗ ಹೂವು ಕೂಡ ಬಂತು. ಅವರ ಹತ್ರ ನಾನು ಕೇಳಿದಾಗ ಅವರೆಂತ ಹೇಳಿದ್ರು ಅಂತ ಹೇಳಿದ್ರೆ, ಆಲದ ಮರದ ಹೂವು ಅಲ್ಲ, ನಾನು ಲಿಂಗದ ಹೂವು ಅಂತ ಹೇಳ್ಕೊಂಡು ಹೇಳಿದೆ ಅಲ್ಲ, ಆ ಹೂವು ಅಂತ ಹೇಳ್ಕೊಂಡು ಹೇಳಿದ್ರು ಆಯ್ತಾ. ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ, ನಿಮ್ಗೆ ಎಲ್ಲಾದರೂ ಸಿಕ್ಕಿದ್ರೆ ಅದನ್ನು ತಗೊಬನ್ನಿ. ಇಲ್ಲಿ ಬೇಕಾದ್ರೆ ನಿಮಗೆ ಬೆಂಗಳೂರಲ್ಲಿ ಉಂಟಲ್ಲ, ನಿಮಗೆ ಅದು ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ರಾಗಿಗುಡ್ಡ ದೇವಸ್ಥಾನ ಉಂಟಲ್ಲ, ಆ ದೇವಸ್ಥಾನದಲ್ಲಿ ಆ ಮರ ಉಂಟು ಆಯ್ತಾ, ಲಿಂಗದ ಹೂವು ಬಿಡುವಂತಹ ಮರ ಉಂಟು, ನಾನು ನೋಡಿದ್ದೇನೆ. ಆದರೆ ಇಲ್ಲಿನವರು ಎಂತ ಹೇಳ್ತಾರೆ ಅಂತ ಹೇಳಿದ್ರೆ ಆ ಹೂವನ್ನು ಮನೆಗೆ ತಗೊಂಡ್ಬರ್ಬಾರ್ದು, ಅಲ್ಲಿ ನೋಡಿಕೊಂಡು ಆ ಹೂವನ್ನು ಅದ್ರ ನೋಡಿಕೊಂಡೆ ಖುಷಿಪಟ್ಟು ಅಲ್ಲೇ ಬಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಆ ಹೂವನ್ನು ಮನೆಗೆ ತಗೊಬಂದು ಎರಡನೇ ದಿನ ಅಂದರೆ ಇದು ಬ್ರಹ್ಮಚಾರಿಣಿಗೆ ಅರ್ಪಿಸಿದ್ರೆ ಉಂಟಲ್ಲ, ನಿಮ್ಮ ಆಸೆ ಎಲ್ಲ ಈಡೇರ್ತದೆ ಅಂತ ಹೇಳ್ಕೊಂಡು ಇವರು ಹೇಳ್ತಾರೆ. ನಿಮ್ಮ ಇಷ್ಟ, ನೀವು ಮಾಡುದು ಬಿಡುದು ನಿಮ್ಮ ಇಷ್ಟ, ನಾನು ಮಾಡಲೇಬೇಕು ಅಂತ ಹೇಳ್ಕೊಂಡು ಹೇಳುದಿಲ್ಲ. ನಿಮಗೆ ಇಷ್ಟ ಇದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಬೇಡ. ಆದರೆ ಬ್ರಹ್ಮಚಾರಿಣಿಗೆ ಈ ಒಂದೇ ಹೂ ಇಷ್ಟ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಮೂರನೇ ದಿನ ಚಂದ್ರಘಟನನ್ನು ಪೂಜಿಸ್ತೇವೆ. ಅವರಿಗೆ ಯಾವ ಹೂವು ಇಷ್ಟ ಅಂತ ಹೇಳಿದ್ರೆ ನೇರಳದೆ ನೇರಳೆ ಬಣ್ಣದ ಇದು ಯಾವುದು ಶಂಖಪುಷ್ಪ ಹೂ. ಶಂಖಪುಷ್ಪ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ತದೆ. ಅದರಲ್ಲಿ ಎರಡು ತರ ಇರ್ತದೆ ನೋಡಿ, ಒಂದು ಬಿಳಿ ಬಣ್ಣ ಇರ್ತದೆ, ಒಂದು ನೇರಳೆ ಬಣ್ಣ ಇರ್ತದೆ. ಬಿಳಿ ಬಣ್ಣದ್ದು ಬೇಡ ಆಯ್ತಾ, ನೇರಳೆ ಬಣ್ಣದ ಹೂವು ಸಿಕ್ಕಿದ್ರೆ ನೀವು ನೇರಳೆ ಬಣ್ಣದ ಹೂವನ್ನು ಮೂರನೇ ದಿನಕ್ಕೆ ಅರ್ಪಿಸಿ, ಅಂದ್ರೆ ದೇವರಿಗೆ ಅರ್ಪಿಸಿ. ಇದರಿಂದ ನಿಮ್ಮ ಆಸೆ ಎಂತ ಇದ್ರೂ ಕೂಡ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮಗೆ ಶಂಖಪುಷ್ಪ ಹೂವು ಸಿಗ್ಲಿಲ್ಲ ಅಂತ ಹೇಳ್ಕೊಂಡಾದ್ರೆ ನೇರಳೆ ಬಣ್ಣದ ಬೇರೆ ಯಾವುದಾದ್ರೂ ಹೂವನ್ನು ಕೂಡ ಅರ್ಪಿಸಿದ್ರು ಕೂಡ ಪರವಾಗಿಲ್ಲ. ಆದ್ರೆ ಇದು ನಿಮಗೆ ಬೇಗನೆ ಆಗಬೇಕು, ನೀವು ಎಣಿಸಿದ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಶಂಖಪುಷ್ಪ, ಅದರಲ್ಲೂ ಕೂಡ ನೇರಳೆ ಬಣ್ಣದ ಶಂಖಪುಷ್ಪವನ್ನೇ ಮೂರನೇ ದಿನ ನೀವು ದೇವರಿಗೆ ಅರ್ಪಿಸಬೇಕು ಅಂತ ಹೇಳ್ಕೊಂಡು. ಇವಾಗ ನಾಲ್ಕನೇ ದಿನ ಕೂಷ್ಮಾಂಡ ದೇವಿ ಆಯ್ತಾ. ಕೂಷ್ಮಾಂಡ ದೇವಿಗೆ ಉಂಟಲ್ಲ ಹಳದಿ ಬಣ್ಣದ ಹೂವು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ರು. ನೀವು ಹಳದಿ ಬಣ್ಣದ ಯಾವ ಹೂವು ಕೂಡ ಇಡ್ಬೋದು, ಅದರಲ್ಲಿ ಕೂಡ ತುತ್ತೂರಿ ಹೂವು ಅಂತ ಹೇಳ್ಕೊಂಡು ಬರ್ತದೆ ನೋಡಿ, ಅರಶಿನ ಬಣ್ಣದ ತುತ್ತೂರಿ, ಹೀಗೆ ತುತ್ತೂರಿ ನೋಡ್ಲಿಕ್ಕೆ ತುತ್ತೂರಿ ತರನೇ ಇರ್ತದೆ. ಅದಕ್ಕೆ ಎಂತ ಹೇಳ್ತಾರೆ ಅಂತ ಹೇಳ್ಕೊಂಡು ನಂಗೂ ಕೂಡ ಗೊತ್ತಿಲ್ಲ ಆಯ್ತಾ. ಯಾ ಆ ಹೂವು ಅಂದ್ರೆ ತುಂಬಾ ಇಷ್ಟ ಅಂತೆ, ಅಂದ್ರೆ ಹೀಗೆ ತುತ್ತೂರಿ ತರ ಬಂದು ಹೀಗೆ ಇರ್ತದೆ ನೋಡಿ.
ಆ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಆ ಹೂವು ಸಿಕ್ಕಿದ್ರೆ ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ, ಆ ಹೂ ಸಿಕ್ಕಿದ್ರೆ ಅದನ್ನೇ ಅರ್ಪಿಸಿ. ಇಲ್ಲ ಅಂತ ಹೇಳಿದ್ರೆ ಹಳದಿ ಬಣ್ಣದ ಯಾವ ಹೂ ಆಯಿತು, ಚೆಂಡು ಹೂವು ಆದರೂ ಕೂಡ ಪರವಾಗಿಲ್ಲ, ಸೇವಂತಿಗೆ ಹೂವು ಆದರೂ ಕೂಡ ಪರವಾಗಿಲ್ಲ, ಹಳದಿ ಬಣ್ಣದ ಯಾವ ಹೂವನ್ನು ಕೂಡ ಅರ್ಪಿಸಬಹುದು. ಐದನೇ ದಿನ ಸ್ಕಂದ ಮಾತ. ಸ್ಕಂದ ಮಾತಗೆ ಬಿಳಿ ಬಣ್ಣದ ಹೂವು ಅಂದರೆ ತುಂಬ ಇಷ್ಟ. ಅದರಲ್ಲಿ ಕೂಡ ಪಾರಿಜಾತ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಪಾರಿಜಾತ ಹೂವು ನಿಮಗೆ ಎಲ್ಲ ಕಡೆ ಸಿಗ್ತದೆ ಆಯಿತಾ. ನಿಮಗೆ ಎಲ್ಲಿಗೆ ಹೋದರೂ, ಯಾವ ಊರಿಗೆ ಹೋದರೂ ಕೂಡ ಪಾರಿಜಾತ ಹೂವು ಸಿಕ್ಕೇ ಸಿಗ್ತದೆ. ಇಲ್ಲಿ ತುಂಬ ಜನ, ನಾನು ಬೆಂಗಳೂರಲ್ಲಿ ತುಂಬ ಮನೆಯಲ್ಲಿ ನೋಡಿದ್ದೇನೆ ನೆಟ್ಟಿರೋದನ್ನು. ಒಂದು ಎರಡು ಹೂವು ಕೊಡಿ ಅಂತ ಹೇಳಿದರೆ ಯಾರು ಕೂಡ ಕೊಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ. ದೇವರಿಗೆ ಅಂದರೆ ಯಾರಾದರೂ ಕೊಡ್ತಾರೆ ಆಯಿತಾ. ನೀವೆಂತ ಮಾಡಿ ಅಂತ ಹೇಳಿದರೆ ಈ ಪಾರಿಜಾತ ಹೂವನ್ನು ತಗೊಬಂದು ದೇವರಿಗೆ ಇಟ್ಟರೆ, ಅಂದರೆ ಸ್ಕಂದ ಮಾತನಿಗೆ ಇಟ್ಟರೆ ಉಂಟಲ್ಲ, ನಿಮ್ಮ ಆಸೆ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಆರನೇದು ಯಾವುದು ಅಂತ ಹೇಳಿದ್ರೆ ಕಾತ್ಯಾಯಿನಿ. ಕಾತ್ಯಾಯಿನಿ ಮಾತೆಗೆ ಅಂದರೆ ದೇವರಿಗೆ ಬುಗುರಿ ಹಣ್ಣಿನ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಆದರೆ ನಮಗೆ ಇಲ್ಲಿ ಸಿಗುವುದೇ ಇಲ್ಲ, ಬೆಂಗಳೂರಲ್ಲಿ ಎಲ್ಲಿ ಕೂಡ ಸಿಗುವುದಿಲ್ಲ. ಊರ ಕಡೆ ಆದರೆ ಸಿಗ್ತದೆ. ಬುಗುರಿ ಹಣ್ಣಿನ ಮರ ಇರ್ತದೆ. ಬುಗುರಿ ಅಂದರೆ ಬುಗುರಿ ಹಣ್ಣಿನ ಮರ ಇರ್ತದೆ, ಅದರಲ್ಲಿ ಚಿಕ್ಕ ಚಿಕ್ಕ ಹೂವು ಆಗ್ತದೆ. ಅಂದರೆ ಅದು ಮುಳ್ಳಿನ ಮರ, ಮುಳ್ಳಿನ ಮರದಲ್ಲಿ ಹಣ್ಣಾಗ್ತದೆ, ಬುಗುರಿ ಹಣ್ಣಾಗ್ತದೆ. ಅದರಲ್ಲಿ ಚಿಕ್ಕ ಚಿಕ್ಕ ಬಿಳಿ ಬಣ್ಣದ ಹೂವು ಆಗ್ತದೆ. ಆ ಹೂವು ಅಂತ ಹೇಳಿದರೆ ಕಾತ್ಯಾಯಿನಿ ಮಾತೆಗೆ ತುಂಬ ಇಷ್ಟ ಅಂತೆ ಆಯಿತಾ. ಅವರೆಲ್ಲ ಬಂದರೆ ಬಹುಶಃ ರಾಜಸ್ಥಾನದವರೆಲ್ಲ, ಅಲ್ಲೆಲ್ಲ ಸ್ವಲ್ಪ ಮುಳ್ಳಿನ ಗಿಡ ಅದೆಲ್ಲ ಜಾಸ್ತಿ ಬೆಳೀತದಲ್ಲ, ಆ ಕಾರಣಕ್ಕೋಸ್ಕರ ಅವರು ಈ ಥರ ಎಲ್ಲ ಅಂದರೆ ಅವರಿಗೆ ಕೈ ಸಿಕ್ಕಿದ ಹೂವನ್ನು ಹಾಕ್ತಾರೆ ಅಂತ ಎಣಿಸ್ಕೊಳ್ತೇನೆ. ಯಾಕಂತ ಹೇಳಿದರೆ ನಮ್ಮದ್ರಲ್ಲಿ ಕೂಡ ಕೊಂಕಣಿಯಲ್ಲಿ ಕೂಡ ಶ್ರಾವಣದಲ್ಲಿ ಚೂಡಿ ಪೂಜೆ ಅಂತ ಹೇಳ್ಕೊಂಡು ಮಾಡ್ತೇವೆ ನಾವು. ಚೂಡಿ ಪೂಜೆಗೆ ಎಂತ ಮಾಡ್ತೇವೆ ಅಂತ ಹೇಳಿದರೆ ಚಿಕ್ಕ ಚಿಕ್ಕ ಸಸಿ ಎಲ್ಲ ಇರ್ತದಲ್ಲ, ಅಂದರೆ ಮಳೆಗಾಲದಲ್ಲಿ ಹುಟ್ಟುವ ಕೆಲವೊಂದು ಸಸಿಗಳೆಲ್ಲ ಇರ್ತದೆ. ಅದು ಒಂದು ಐದು ಬಗೆಯ ಸಸಿಗಳನ್ನು, ಆ ಐದು ಬಗೆಯ ಬಗೆಯ ಚಿಕ್ಕ ಚಿಕ್ಕ ಗಿಡಗಳನ್ನು ಗಂಟು ಕಟ್ಟಿ ನಾವು ಹೊಸ್ತಿಲಿಗೆ ಇಟ್ಟು ಪೂಜೆ ಮಾಡಿ, ದೇವರಿಗೆಲ್ಲ ಇಟ್ಟು ಪೂಜೆ ಮಾಡಿ ಅದನ್ನು ನಾವು ಚೂಡಿ ಪೂಜೆ ಅಂತ ಹೇಳ್ಕೊಂಡು ಮಾಡ್ತೇವೆ ಆಯಿತಾ. ಅದೇ ರೀತಿಯಲ್ಲಿ ಇವ್ರದ್ದು ಕೂಡ ಆ ಥರ ಸಂಪ್ರದಾಯ ಇರ್ಬೋದು. ಯಾಕಂತ ಹೇಳಿದ್ರೆ ಯಾವ ಹೂ ಸಿಗದೇ ಇರುವ ಸಮಯದಲ್ಲಿ ಈ ಥರ ಮಾಡಿದ್ರೇನು ಅಂತ ಹೇಳ್ಕೊಂಡು ನನ್ನ ಭಾವನೆ, ನನಗೆ ಗೊತ್ತಿಲ್ಲ. ಬುಗುರಿ ಹಣ್ಣಿನ ಹೂವು ಇಟ್ಟರೆ ಉಂಟಲ್ಲ, ಕಾತ್ಯಾಯಿನಿ ಮಾತೆ ತುಂಬ ಇಷ್ಟಪಡ್ತಾಳಂತೆ. ನಿಮಗೆ ಸಿಕ್ಕಿದ್ರೆ ಇಡಿ, ಇಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ನೀವು ಮಾಮೂಲಿ ಯಾವ ಹೂವು ಇಡ್ತೀರ ನೋಡಿ ಆ ಹೂವನ್ನೇ ಇಡಬಹುದು. ಏಳನೇ ದಿನ ಕಾಲರಾತ್ರಿ. ಕಾಲರಾತ್ರಿ ಅಂದರೆ ಕಾಳಿ ಮಾತಾ ಪೂಜೆ ಮಾಡ್ತಾರೆ ಅವರು. ಕಾಳಿ ಮಾತಾಗೆ ರಾತ್ರಿ ರಾಣಿ ಹೂವು ಅಂತ ಹೇಳಿದ್ರೆ ತುಂಬ ಇಷ್ಟ ಅಂತೆ. ರಾತ್ರಿ ಸಾಯಂಕಾಲ ಆದ ನಂತರ ಅರಳ್ತದೆ ನೋಡಿ ಹೂವು, ಆ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಅದು ತುಂಬ ಘಮ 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 ಇರ್ತದೆ. ನಮ್ಮ ಊರ ಕಡೆ ಇದೆ, ಇಲ್ಲಿ ಬೆಂಗಳೂರಲ್ಲಿ ಕೂಡ ನಾನು ನೋಡಿದ್ದೇನೆ. ನಿಮಗೆ ಎಲ್ಲಾದರೂ ಶ್ರೀನಗರಕ್ಕೆ ಹತ್ತಿರ ಇದ್ದವರಾದರೆ ನಿಮಗೆ ಇಲ್ಲಿ ಕೆಂಪಾಂಬುದಿ ಕೆರೆ ಇದೆಯಲ್ವಾ, ಕೆಂಪಾಂಬುದಿ ಕೆರೆ ಹತ್ರ ಈ ಕಡೆ ಸೈಡಲ್ಲಿ ಗಿಡ ಉಂಟು ಆಯಿತಾ. ಅಂದರೆ ಇದು ಯಾವುದು ರಾತ್ರಿ ರಾಣಿ ಹೂವಿನ ಗಿಡ ಉಂಟು. ಅದು ಸಾಯಂಕಾಲ ಹೊತ್ತಿಗೆ ಅರಳ್ತದೆ. ಒಬ್ಬರು ಯಾರೋ ಒಬ್ಬರು ನೆಟ್ಟಿದ್ದಾರೆ, ಪಾರ್ಕ್ ಒಳಗಡೆ ಅಲ್ಲ, ಪಾರ್ಕಿಂದ ಹೊರಗಡೆ, ಅಂದರೆ ಕೆಂಪಾಂಬುದಿ ಕೆರೆ ಒಳಗಡೆ ಇಲ್ಲ ಆಯಿತಾ, ಹೊರಗಡೆ ಹೋಗುವ ರೋಡಲ್ಲಿ ಅಲ್ಲಿ ಉಂಟು ಆಯಿತಾ. ಆ ರೋ ಆ ರೋಡಲ್ಲಿ ನೀವು ಹೋಗುವಾಗನೇ ಘಮ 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 ಹೂವು, ಅಷ್ಟು ಘಮ ಘಮ ಪರಿಮಳ ಬರ್ತದೆ. ನಿಮಗೆ ಗೊತ್ತಾಗ್ತದೆ ಅದನ್ನು ನೋಡುವಾಗನೇ ಇಲ್ಲೇ ಎಲ್ಲೋ ಹೂವಿನ ಗಿಡ ಉಂಟು ಅಂತ ಹೇಳ್ಕೊಂಡು. ನಿಮಗೆ ಆ ಹೂವು ಸಿಕ್ಕಿದ್ರೆ ನಿಮ್ಮ ಮನೆ ಹತ್ರ ಕೂಡ ಇರ್ಬೋದು, ರಾತ್ರಿಯಲ್ಲಿ ಅರಳುವ ಹೂವು ಉಂಟಲ್ಲ, ಅದು ಕಾಳಿ ಮಾತಾಗೆ ಅಂದರೆ ಕಾಳಿ ಮಾತಕ್ಕೆ ಅಂದರೆ ಕಾಲರಾತ್ರಿಗೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಹೂವನ್ನು ನೀವು ಕಾ ಇದು ದೇವರಿಗೆ ಇಟ್ಟುಂಟಲ್ಲ, ಆ ದಿವಸ ಪೂಜೆ ಮಾಡಿದರೆ ನಿಮ್ಮ ಎಲ್ಲ ಆಸೆ ಕೂಡ ನೆರವೇರ್ತದೆ, ನಿಮ್ಮ ಕಷ್ಟ ಕೂಡ ಪರಿಹಾರ ಆಗ್ತದೆ ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ಎಂಟನೇ ದಿನ ಮಾತಾ ಮಹಾಗೌರಿ ಆಯ್ತಾ. ಮಹಾಗೌರಿಗೆ ಉಂಟಲ್ಲ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಆಯ್ತಾ. ನೀವು ಮಂಗಳೂರು ಮಲ್ಲಿಗೆ ಬೇಕಾದರೆ ಇಡಿ, ಅಥವಾ ಯಾವ ಮಲ್ಲಿಗೆ ಬೇಕಾದರೂ ಇಡಿ, ಮಲ್ಲಿಗೆ ಹೂವು ಒಟ್ಟು ಘಮ ಘಮ ಬರ್ತದೆ ನೋಡಿ, ಆ ಹೂವು ಮಾ ಇದು ದೇವರಿಗೆ ತುಂಬ ಇಷ್ಟ. ಆ ಆ ಕಾರಣಕ್ಕೆ ಮಾತಾ ಮಹಾಗೌರಿಗೆ ಉಂಟಲ್ಲ ಮಲ್ಲಿಗೆ ಹೂವು ಎಲ್ಲಾದರೂ ಸಿಕ್ಕಿದ್ರೆ ಉಂಟಲ್ಲ, ಸಿಗ್ತದೆ ಆಯ್ತಾ, ಎಲ್ಲ ಕಡೆ ಸಿಗ್ತದೆ ನಿಮಗೆ. ನಮ್ಮ ಮಂಗಳೂರು ಕಡೆದು ಅಥವಾ ಕರಾವಳಿ ಕಡೆದು ಮಲ್ಲಿಗೆ ಬೇಕಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಆ ಬಸ್ ಅವ್ರ ಹತ್ರ ಹೇಳಿದ್ರು ಕೂಡ ನಿಮಗೆ ಸಿಗ್ತದೆ. ಬಸ್ಸಲ್ಲಿ ಹೇ ಅಂದರೆ ನಮ್ಮ ಕರಾವಳಿ ಕಡೆಗೆ ಹೋಗುವ ಬಸ್ ಅವ್ರ ಹತ್ರ ಹೇಳಿದರೆ, ಅಥವಾ ಈ ಮಂಗಳೂರು ಸ್ಟೋರ್ಗಳ ಹತ್ರ ಎಲ್ಲ ಅವ್ರ ಹತ್ರ ಹೇಳಿದರೆ, ತರ್ಲಿಕ್ಕೆ ಹೇಳಿದರೆ ಅವರು ತರಿಸಿ ಕೊಡ್ತಾರೆ ನಿಮಗೆ ಆಯ್ತಾ. ಅದಕ್ಕೆ ಎಷ್ಟು ಅಂತ ಅಮೌಂಟ್ ಹೇಳ್ತಾರೆ, ಅಷ್ಟು ಅಮೌಂಟ್ ಕೊಟ್ಟರೆ ಆಯಿತು. ಈ ನವರಾತ್ರಿ ಟೈಮಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ, ಅಂದರೆ ಅಟ್ಟೆ ಚೆಂಡು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದು ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ. ಆದರೂ ಕೂಡ ಅವರು ತಂದು ಕೊಡ್ತಾರೆ ನಿಮಗೆ, ಅಂದರೆ ಬೇಕಾದರೆ ಮಾತ್ರ. ನಾನು ಹಾಕಲೇಬೇಕು ಅಂತ ಹೇಳ್ಕೊಂಡು ಯಾರಿಗೂ ಒತ್ತಾಯ ಮಾಡೋದಿಲ್ಲ. ದೇವರಿಗೆ ಇಷ್ಟ ಅಂತ ಹೇಳುವಾಗ ನಾವು ಕಷ್ಟಪಟ್ಟು ಒಂದು ಸಲ ತಗೊಬಂದರೆ ಅದರಲ್ಲಿ ಎಂತ ಸಹ ತಪ್ಪಿಲ್ಲಲ್ವ. ದೇವರು ನಮಗೆ ಎಣಿಸಿದೆಲ್ಲ ಕೊಡುವಾಗ ನಾವು ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಒಂದು ದಿನ ಹೂವು ಹಾಕಿದರೆ ಎಂತ ಆಗುದಿಲ್ಲ ಅಂತ ಹೇಳ್ಕೊಂಡು ನನ್ನ ಭಾವನೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ಮಾಡಿ. ನಿಮಗೆ ಮಂಗಳೂರದು ಮಲ್ಲಿಗೆ ಅಂದರೆ ನಮ್ಮ ಕರಾವಳಿ ಕಡೆದೇ ಮಲ್ಲಿಗೆ ಹಾಕ್ಬೇಕಂತ ಇಲ್ಲ, ಯಾವ ಮಲ್ಲಿಗೆ ಹೂವಾದರೂ ಕೂಡ ಪರವಾಗಿಲ್ಲ, ಮಲ್ಲಿಗೆ ಹೂವು ಆ ದಿವಸ ಅರ್ಪಿಸಿ ದೇವರಿಗೆ. ಇವಾಗ ಒಂಬತ್ತನೇ ದಿನ, ಕೊನೆಯ ದಿನ ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಅಂದರೆ ಮಹಾನವಮಿ ದಿವಸ ಸಿದ್ಧಿದಾತ್ರಿಯನ್ನು ಪೂಜೆ ಮಾಡ್ತಾರೆ. ಈ ದೇವರಿಗೆ ಸಂಪಿಗೆ ಅಂತ ಹೇಳಿದ್ರೆ ತುಂಬ ಇಷ್ಟ ಅಂತೆ. ಸಂಪಿಗೆ ಅಂದರೆ ಚಂಪೆ ಹೂವು ಅಂತ ಹೇಳ್ಕೊಂಡು ಕರೀತಾರಲ್ವಾ, ಸಂಪಿಗೆ ತುಂಬ ಇಷ್ಟ ಅಂತೆ. ಆ ಕಾರಣಕ್ಕೆ ನಿಮಗೆ ಸಂಪಿಗೆ ಎಲ್ಲ ಕಡೆ ಸಿಗ್ತದೆ, ಎಲ್ಲ ಹೂ ಮಾರುವವರು ಕೂಡ ಇಟ್ಕೊಂಡಿರ್ತಾರೆ. ಆ ಹೂವನ್ನು ತಕೊಂಡು ದೇವರಿಗೆ ಅರ್ಪಿಸಿದ್ರೆ ಉಂಟಲ್ಲ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ನಾನು ಒಂಬತ್ತು ದಿವಸ ಕೂಡ ಯಾವ ಯಾವ ಹೂವನ್ನು ದೇವರಿಗೆ ಅರ್ಪಿಸಿದ್ರೆ ಒಳ್ಳೇದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದೇ ಹೂವು ಅರ್ಪಿಸ್ಬೇಕಂತ ಇಲ್ಲ ಆಯ್ತಾ. ನಿಮ್ಮ ಮನಸ್ಸಿಲಿರುವ ಭಕ್ ಭಕ್ತಿ ಮುಖ್ಯ. ಬೇ ದೇವರಿಗೆ ಉಂಟಲ್ಲ ಭಕ್ತಿಗಿಂತ ದೊಡ್ಡದು ಯಾವುದೂ ಇಲ್ಲ. ನೀವು ಮನಸ್ಸಿನಲ್ಲಿ ನಾನು ಹೇಳಿದ ಒಂದು ಮಂತ್ರ ನಾನು ಹಾಕಿರ್ತೇನೆ ನೋಡಿ, ಆ ಮಂತ್ರ ಹಾಕೊಂಡು ನೀವು ದೇವರ ಹತ್ರ ಕೂತ್ಕೊಂಡ್ರೆ ಉಂಟಲ್ಲ, ನೀವು ಆ ಹೂವನ್ನು ತಂದು ಹಾಕಿದಷ್ಟು ನೀವು ಮನಸ್ಸಲ್ಲಿ ಎಣಿಸ್ಕೊಂಡು ನಾನು ಅದೇ ಹೂವನ್ನು ತಂದು ಹಾಕ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರು ಕೂಡ ನಿಮಗೆ ದೇವರು ಫಲ ಕೊಡ್ತಾರೆ. ತಂದು ಹಾಕ್ಲೇಬೇಕಂತ ಇಲ್ಲ ಆಯ್ತಾ. ಅಂದರೆ ಕೆಲವೊಂದು ಹೂ ಸಿಗುದಿಲ್ಲಲ್ಲ, ಆ ಕಾರಣಕ್ಕೆ ಹೇಳಿದ್ದು. ನಿಮಗೆ ಒಂದು ವೇಳೆ ಸಿಗ್ತದೆ ಆದರೆ ನೀವು ಇದ ಹೂಗಳನ್ನು ಇಟ್ಟು ಉಂಟಲ್ಲ ದೇವರಿಂದ ದೇವರ ಹತ್ರ ಬೇಡ್ಕೊಳ್ಳಿ, ನಿಮ್ಮ ಪ ಇದು ಏನೇ ಕಷ್ಟ ಇದ್ರೂ ಕೂಡ ಪರಿಹಾರ ಆಗ್ತದೆ. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ನಾರ್ತ್ ಇಂಡಿಯನ್ ಕಡೆಯವರು ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಇದ್ರೆ ಮಾತ್ರ ಮಾಡಿ, ಇಲ್ಲಾಂದ್ರೆ ಯಾರಿಗೂ ಕೂಡ ಒತ್ತಾಯ ಇಲ್ಲ ಮಾಡಬೇಕು ಅಂತ ಹೇಳ್ಕೊಂಡು. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.